Good evening, everyone. So welcome to today's current affair class. I hope it is audible for everyone. Okay, so as usual ನಾವು ಕರೆಂಟ್ ಅಫೇರ್ ಕ್ಲಾಸಸ್ಸನ್ನು ಕಂಟಿನ್ಯೂ ಮಾಡೋಣ. ಇವತ್ತಿನ ನ್ಯೂಸ್ ಪೇಪರ್ಲಿರುವಂಥ ಟಾಪಿಕ್ಗಳನ್ನು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ analysis ಮಾಡಿಕೊಂಡು ಏನು ಇಂಪಾರ್ಟೆಂಟ್, ಏನು ಲರ್ನ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಓಕೆ, ಸೊ ಇವತ್ತಿನ ನಮ್ಮ ಫಸ್ಟ್ ಟಾಪಿಕ್ ಬಂದು International Sugar Organisation. So International Sugar Organisation ನಿಮಗೆ ನ್ಯೂಸಲ್ಲಿ ಕಾ ನ್ಯೂಸ್ ಪೇಪರಲ್ಲಿ ಕಾಣಿಸುತ್ತೆ. ಯಾಕೆಂದರೆ ರೀಸೆಂಟ್ಲಿ ಇಂಡಿಯಾ ಈಗ ಹಾಸ್ಟ್ ಮಾಡ್ತಾ ಇದ್ದಾರೆ sixty fourth International Sugar Organisation Council ಮೀಟನ್ನು new ಡೆಲ್ಲಿಯಲ್ಲಿ ಟ್ವೆಂಟಿ ಫಿಫ್ತ್ ಅಂದರೆ ಇವತ್ತಿಂದ ಟ್ವೆಂಟಿ ಸೆವೆಂತ್ವರೆಗೂ ಕೂಡ ಹಾಸ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಇದು ಕಂಡು ಬರುತ್ತೆ. ಸೊ ಈ ಆರ್ಗನೈಸೇಷನ್ ಬಗ್ಗೆ ತಿಳ್ಕೊಳ್ಳೋದು ನಾವು ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಓಕೆ, ಸೊ ಫಸ್ಟ್ ಥಿಂಗ್ ಬಂದು ಇಂಟರ್ನ್ಯಾಷನಲ್ ಶುಗರ್ ಆರ್ಗನೈಸೇಷನ್. ಸೊ ಈ ಆರ್ಗನೈಸೇಷನ್ ಏನು? ಇದು ಬಂದು one of the inter governmental organisation, ಅಂದರೆ ಸರ್ಕಾರಗಳು ಸೇರಿಕೊಂಡು ಮಾಡಿರುವಂಥ one of the organisation. Nineteen sixty ಏಯ್ಟಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಇದನ್ನು ಹೆಡ್ ಕ್ವಾರ್ಟರ್ ಎಲ್ಲಿದೆ? ಇದರ ಹೆಡ್ ಕ್ವಾರ್ಟರ್ ಬಂದು ನಿಮಗೆ ಲಂಡನಲ್ಲಿ ಕಂಡು ಬರುತ್ತೆ. ಟೋಟಲ್ ಏಯ್ಟಿ ಸೆವೆನ್ ಮೆಂಬರ್ಸ್ ಇದ್ದಾರೆ, ಇಂಡಿಯಾನ ಸೇರಿ ಏಯ್ಟಿ ಸೆವೆನ್ ಮೆಂಬರ್ಸ್ ಇದ್ದಾರೆ. ಸೊ ಇದು ರೀಸೆಂಟ್ಲಿ ಆರ್ಗನೈಸ್ ಮಾಡಿದ್ದಾರೆ ಹಾಸ್ಟ್ ಆಗಿ ಇಂಡಿಯಾದವರು. ಸೊ ಈ ಆರ್ಗನೈಸೇಷನ್ ನೋಡ್ತಾ ಹೋದರೆ ನೀವು eighty seven percent of the sugar cane production ಏನಿದೆ ಆ ಎಲ್ಲ ಕಂಟ್ರಿಗಳು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. So eighty seven percent of the world sugar cane production ಬಂದು ಈ ಆರ್ಗನೈಸೇಷನ್ ಅಂಡರ್ ಬರ್ತಾರೆ. ಸೊ ರೀಸೆಂಟ್ಲಿ ಈ ಇವೆಂಟನ್ನು ಆರ್ಗನೈಸ್ ಮಾಡ್ತಿರುವ ಮಿನಿಸ್ಟ್ರಿ ಇನ್ಚಾರ್ಜ್ ಅದು Ministry of Consumer Affair. So sugar ಬಂದು ಕನ್ಸ್ಯೂಮರ್ ಪ್ರಾಡಕ್ಟ್ ಆಗಿ ಬರುವುದರಿಂದ ಸೊ ಕನ್ಸ್ಯೂಮರ್ ಅಫೇರ್ ಮಿನಿಸ್ಟ್ರಿ ಏನಿದೆ ಅವರು ಇದನ್ನು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಎಲ್ಲಿ? ನ್ಯೂ ಡೆಲ್ಲಿಯಲ್ಲಿ ಇದನ್ನು ಆರ್ಗನೈಸ್ ಮಾಡಲಾಗ್ತಾ ಇದೆ. ಸೊ ನೆಕ್ಸ್ಟ್ ಏನಕ್ಕೆ ನೈನ್ಟೀನ್ ನೈಂಟಿ ಟೂ ಅಲ್ಲಿ ಇದರಲ್ಲಿ ಶುಗರ್ ಅಗ್ರಿಮೆಂಟ್ ಅಂತ ಮಾಡಿದ್ರು. ಆ ಶುಗರ್ ಅಗ್ರಿಮೆಂಟನ್ನು ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಈ ಆರ್ಗನೈಸೇಷನ್ ರೋಲ್ ಪ್ಲೇ ಮಾಡ್ತಾ ಹೋಗುತ್ತೆ. ಓಕೆ, ಸೊ ಇಂಡಿಯಾದ ಸ್ಟೇಟಸ್ ನೋಡ್ತಾ ಹೋದರೆ ಶುಗರ್ ಅಂಡ್ ಶುಗರ್ ಪ್ರೊಡಕ್ಷನಲ್ಲಿ ಇಂಡಿಯಾ ಬಂದು ಲಾರ್ಜೆಸ್ಟ್ ಕನ್ಸ್ಯೂಮರ್ ಆಫ್ ಶುಗರ್ ಆಗಿ ನಿಮಗೆ ವರ್ಲ್ಡಲ್ಲಿ ಕಂಡು ಬರುತ್ತೆ, ಮತ್ತು largest producer of the sugar ಆಗಿ ಕಂಡು ಬರುತ್ತೆ. ಸೊ ಈ ಸ್ಟೆಟ್ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಸೊ ಇಷ್ಟು ವರ್ಷ ಬ್ರೆಜಿಲ್ ರ್ಯಾಂಕ್ ಒನ್ ಇತ್ತು. ಸೊ ಇವಾಗ ಬ್ರೆಜಿಲನ್ನು ಹಿಂದಿಕ್ಕಿ ಇಂಡಿಯಾ ರ್ಯಾಂಕ್ ಒನ್ ಆಗಿದೆ ಶುಗರ್ ಪ್ರೊಡಕ್ಷನಲ್ಲಿ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದು ಆದಂಥ ಘಟನೆ. So February I think twenty twenty four ಫೆಬ್ರವರಿಯಲ್ಲಿ so ಬ್ರೆಜಿಲನ್ನು replace ಮಾಡಿ India largest producer of sugar ಆಗಿ ಎಮರ್ಜ್ ಆಗಿದೆ. ಓಕೆ, ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ತಿಳ್ಕೊಂಡಿರಬೇಕು. ಸೊ ಎರಡು ಡಿಫ್ರೆಂಟ್ ಥಿಂಗ್ ಬರುತ್ತೆ. So largest sugar cane producer ಮತ್ತು ಲಾರ್ಜೆಸ್ಟ್ ಶುಗರ್ ಪ್ರೊಡ್ಯೂಸರ್ ಅಂತ ಬರುತ್ತೆ. ಲಾರ್ಜೆಸ್ಟ್ ಶುಗರ್ ಕೇನ್ ಪ್ರೊಡ್ಯೂಸರ್ ಅಂತ ಬಂದರೆ ಯಾವ ದೇಶ ಬರುತ್ತೆ ನಿಮಗೆ? ಬ್ರೆಜಿಲ್ ರ್ಯಾಂಕ್ ಒನ್ ಕಂಡು ಬರುತ್ತೆ. ಅದೇ ನಿಮಗೆ ಲಾರ್ಜೆಸ್ಟ್ ಶುಗರ್ ಪ್ರೊಡ್ಯೂಸಿಂಗ್ ನೇಷನ್ ಅಂತ ಬಂದರೆ ಇದರಲ್ಲಿ ಇಂಡಿಯಾ ರ್ಯಾಂಕ್ ಒನ್ನಲ್ಲಿ ನಿಮಗೆ ಕಂಡು ಬರುತ್ತೆ. ಓಕೆ, ಸೊ ಎರಡು ಡಿಫ್ರೆಂಟ್ ಥಿಂಗ್, ಎರಡನ್ನು ನೆನ್ಪಿಟ್ಕೊಳ್ಳಿ. ಸೊ ಕಬ್ಬಿನ ಬೆಳೆಯ ರ್ಯಾಂಕಲ್ಲಿ ಬಂದರೆ ನಿಮಗೆ ಬ್ರೆಜಿಲ್ ಹೈಯೆಸ್ಟ್ ರ್ಯಾಂಕಲ್ಲಿ ಬರುತ್ತೆ ಅಥವಾ ಹೈಯೆಸ್ಟ್ ಪ್ರೊಡ್ಯೂಸರ್ ಆಗಿ ಎಮರ್ಜ್ ಆಗುತ್ತೆ. ಶುಗರ್ ಪ್ರೊಡಕ್ಷನಲ್ಲಿ ಓದ್ತಾ ಇಂಡಿಯಾ ರ್ಯಾಂಕ್ ಒನ್ ಬರುತ್ತೆ. ಸೊ ಆರ್ಡರ್ ಕೂಡ ಹೀಗೆ ಬರುತ್ತೆ. ಇಂಡಿಯಾ ಇಂಡಿಯಾ ಆದಮೇಲೆ ಲಾರ್ಜೆಸ್ಟ್, ಸೆಕೆಂಡ್ ಲಾರ್ಜೆಸ್ಟ್ ಬಂದು ಬ್ರೆಜಿಲ್, ಬ್ರೆಜಿಲ್ ಆದಮೇಲೆ ಥೈಲ್ಯಾಂಡ್ ಅವರು ಪ್ರೊಡಕ್ಷನ್ ಮಾಡ್ತಾ ಹೋಗ್ತಾರೆ. ಸೊ ನೆಕ್ಸ್ಟ್ ನಮ್ಮ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಬೆಳೀತಾರೆ ಶುಗರ್ನ? ಜಾಸ್ತಿ ಯು ಪಿಯಲ್ಲಿ ಬೆಳೀತಾರೆ, ಬಿಹಾರಲ್ಲಿ ಬೆಳೀತಾರೆ, ಕರ್ನಾಟಕದಲ್ಲಿ ಬೆಳೀತಾರೆ, ಮಹಾರಾಷ್ಟ್ರದಲ್ಲಿ ಬೆಳೀತಾರೆ. ಸೊ ನೆಕ್ಸ್ಟ್ ತಮಿಳ್ನಾಡಲ್ಲಿ ಬೆಳೆಯಲಾಗುತ್ತೆ. ಪಂಜಾಬ್, ಹರಿಯಾಣದ ಸರ್ಟೆನ್ ರೀಜನ್ಸಲ್ಲೂ ಕೂಡ ಇದನ್ನು ಬೆಳೆಯಲಾಗುತ್ತೆ. ನೆಕ್ಸ್ಟ್ ಜಿಯೋಗ್ರಫಿಕಲ್ ಸ್ಟೆಟ್ ನೋಡ್ತಾ ಹೋದರೆ, ಸೊ ಯಾವ ಕಂಡೀಷನಲ್ಲಿ ಈ ಕ್ರಾಪ್ ಬೆಳೆಯಲಾಗುತ್ತೆ ಅನ್ನೋದು ಕೂಡ ನಿಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ಇಂಪಾರ್ಟೆಂಟ್ ಆಗುತ್ತೆ. ಕೆ ಪಿ ಎಸ್ ಸಿಯಲ್ಲಿ ಇದನ್ನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲೂ ಕೂಡ ಕೇಳಿದ್ದಾರೆ. ಸೊ ಸರ್ಟೆನ್ ಕ್ರೈಟೀರಿಯಾಗಳು, ಪ್ಯಾರಾಮೀಟರ್ಗಳನ್ನ ಕೊಡ್ತಾರೆ ನಿಮಗೆ. ಸೊ ಇಲ್ಲಿ ಯಾವ ಕ್ರಾಪನ್ನು ಬೆಳೆಯಲಾಗಿದೆ ಅಥವಾ ಈ ಕ್ರೈಟೀರಿಯಾನ ಯಾವ ಕ್ರಾಪ್ ಮ್ಯಾಚ್ ಆಗುತ್ತೆ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಈ ಶುಗರ್ ಕೇನ್ ಕ್ರಾಪ್ ಬೆಳಿಬೇಕಂದ್ರೆ ಟೆಂಪ್ರೇಚರ್ ರೇಂಜ್ ನಿಮಗೆ twenty one to twenty seven degree Celsius ಇರಬೇಕು. ನೆಕ್ಸ್ಟ್ ರೈನ್ಫಾಲ್ ಕಂಡೀಷನ್ ಬಂದು ನಿಮಗೆ seventy five to hundred centimeter rainfall ಇರಬೇಕು ಆ್ಯನ್ಯುಯಲಿ. ಓಕೆ, ಸೊ ಈ ಥರ ಎರಡು ಮೂರು ಕಂಡೀಷನ್ಗಳನ್ನ ಕೊಡ್ತಾರೆ. ಸೊ ಸಾಯಿಲ್ ಕಂಡೀಷನ್ಸ್ ಕೊಡ್ತಾರೆ. ಕೊಟ್ಬಿಟ್ಟು ಇದರಲ್ಲಿ ಯಾವುದು ಸೂಟಬಲ್ ಕ್ರಾಪನ್ನು ಬೆಳೆಯಲಾಗುತ್ತೆ ಅಂತ ನಾಲ್ಕು ಕ್ರಾಪ್ಗಳನ್ನ ಕೊಟ್ಟಿರ್ತಾರೆ. ಸೊ ಟೂ ತ್ರೀ ಟೈಮ್ಸ್ ಇದನ್ನು ಕೇಳಿದ್ದಾರೆ. ಒಂದರಲ್ಲಿ ಕಾಫಿ ಆನ್ಸರ್ ಇತ್ತು, ಇನ್ನೊಂದರಲ್ಲಿ ಶುಗರ್ ಕೇನ್ ಆನ್ಸರ್ ಇತ್ತು. ಓಕೆ, ಸೊ ಈ ರೀತಿ ಕ್ರಾಪ್ಗಳ ರಿಲೇಟೆಡ್ ಥಿಂಗ್ಸ್ಗಳನ್ನ ನೋಡ್ಕೊಂಡಿರಿ. ಯಾವ ಕ್ರಾಪನ್ನು ಯಾವ ಟೆಂಪ್ರೇಚರ್, ಯಾವ ರೈನ್ಫಾಲ್, ಯಾವ ಕ್ಲೈಮೇಟ್ ಕಂಡೀಷನ್ಸಲ್ಲಿ ಬೆಳೆಯಲಾಗುತ್ತೆ ಅಂತ ನೋಡ್ಕೊಂಡಿರಿ. ಶುಗರ್ ಕೇನ್ನ ನೋಡೋದಾದರೆ twenty one to twenty seven ಅಂದರೆ ಟ್ರಾಪಿಕಲ್ ಟು ಸಬ್ ಟ್ರಾಪಿಕಲ್ ಕಂಡೀಷನ್ಸಲ್ಲಿ ಬೆಳೆಯಲಾಗುತ್ತೆ. ರೈನ್ಫಾಲ್ ಬಂದು seventy five to hundred centimeter medium rainfall conditions ಆಗುತ್ತೆ ಇದು. ಸೊ ಈ ಕಂಡೀಷನ್ಸಲ್ಲಿ ಶುಗರ್ ಕೇನನ್ನು ಬೆಳೆಯಲಾಗುತ್ತೆ. ಸೊ ನೆಕ್ಸ್ಟ್ ಸೆಕೆಂಡ್ ಟಾಪಿಕ್ ಬಂದು ವೀಟ್ ಸ್ಟಾಕ್ ಲಿಮಿಟ್. ಸೊ ಗೋಧಿಯ ಸ್ಟಾಕ್ ಲಿಮಿಟ್ ಬಗ್ಗೆ, ಮಿತಿಯ ಬಗ್ಗೆ ನಿಮಗೆ ನ್ಯೂಸ್ ಪೇಪರಲ್ಲಿ ಕಂಡು ಬರುತ್ತೆ. ಯಾಕೆಂದರೆ ರೀಸೆಂಟ್ಲಿ ಸೆಂಟರ್ ಗೌರ್ಮೆಂಟ್ ಅವರು ಈ ಸ್ಟಾಕ್ ಲಿಮಿಟ್ಸ್ ಏನಿತ್ತು ಅದನ್ನ ಇಂಪೋಸ್ ಮಾಡಿದ್ದಾರೆ. ರೀಸನ್ ಬಂದು ಫುಡ್ ಸೆಕ್ಯೂರಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ನಾವು ಇಂಪೋಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಎಲ್ಲಿವರೆಗೂ ಇರುತ್ತೆ ಅದು? ತರ್ಟಿ ಫಸ್ಟ್ ಟ್ವೆಂಟಿ ಅಂದರೆ ಮಾರ್ಚ್ ತರ್ಟಿ ಫಸ್ಟ್ವರೆಗೂ ಕೂಡ ಇರುತ್ತೆ. Thirty first March twenty twenty ಫೈವ್ವರೆಗೂ ಕೂಡ ಈ ಸ್ಟಾಕ್ ಲಿಮಿಟ್ ಏನು ಇಂಪೋಸ್ ಮಾಡಿದ್ದಾರೆ ಅದು ನಿಮಗೆ ಎನ್ಫೋರ್ಸ್ನಲ್ಲಿ ಕಂಡು ಬರುತ್ತೆ. ಸೊ ಹಾಗಾಗಿ ಇದು ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಇಂಪೋಸ್ ಮಾಡೋದು ಯಾರು? ಸೊ ಈ ವೀಟ್ ಲಿಮಿಟ್ ಒಂದು ಪ್ರಾಡಕ್ಟ್ ಇರುತ್ತೆ ಅಥವಾ ವೀಟ್ ವೀಟ್ ಒಂದು ಕ್ರಾಪ್ ಇದೆ. ಆ ಕ್ರಾಪ್ನ ಲಿಮಿಟೇಷನ್ ಯಾರು ಇಡ್ತಾರೆ? Department of Food and Public Distribution ಅಂತ ಏನು ಬರುತ್ತೆ. ಸೊ ಈ ಡಿಪಾರ್ಟ್ಮೆಂಟ್ ಅವರು ಈ ಲಿಮಿಟನ್ನು ಇಂಪೋಸ್ ಮಾಡ್ತಾರೆ. ಸೊ ಬೇಸಿಕಲಿ ಈ ಫುಡ್ ಡಿಪಾರ್ಟ್ಮೆಂಟ್ ಬಂದು ಫುಡ್ ಸೆಕ್ಯೂರಿಟಿ ಹ್ಯಾಂಡಲ್ ಮಾಡುವಂಥ ಡಿಪಾರ್ಟ್ಮೆಂಟ್. ನೇಷನಲ್ಲಿ ನೀಡಿ ನಮ್ಮ ದೇಶದ ಫುಡ್ ಸೆಕ್ಯೂರಿಟಿಯನ್ನು ಹ್ಯಾಂಡಲ್ ಮಾಡುವಂಥ ಒಂದು ಅಂಗ ಇದು ಅಥವಾ ಡಿಪಾರ್ಟ್ಮೆಂಟ್. ಸೊ ಹಾಗಾಗಿ ಇವರು ಅದನ್ನು ಇಂಪೋಸ್ ಮಾಡ್ತಾರೆ. ಸೊ ಎಲ್ಲಿವರೆಗೂ ಇಂಪೋಸ್ ಮಾಡಿದ್ದಾರೆ? March thirty one twenty twenty ಫೈವ್ವರೆಗೂ ಕೂಡ ಇಂಪೋಸ್ ಮಾಡಿದ್ದಾರೆ. ಸೊ ಇವ್ರು ಕೊಟ್ಟಿರುವ ಈಗ ರೀಸನ್ ಅಂದರೆ ಫುಡ್ ಸೆಕ್ಯೂರಿಟಿ ಇಶ್ಯೂಸ್ ಬರಬಾರ್ದು ಫ್ಯೂಚರಲ್ಲಿ ಅಂತ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿ ಏನಕ್ಕೆ ಏನಕ್ಕೆ ಇದು ಕಡಿಮೆ ಬರುತ್ತೆ ಅಥವಾ ಫುಡ್ ಸೆಕ್ಯೂರಿಟಿ ಇಶ್ಯೂ ಯಾಕೆ ಬರುತ್ತೆ, ಲಿಮಿಟ್ ಯಾಕೆ ಹಾಕಬೇಕು? ಸೊ ಎರಡು ಪ್ರಾಬ್ಲಮ್ ಬರುತ್ತೆ. ಒಂದು ಹೋರ್ಡಿಂಗ್ ಪ್ರಾಬ್ಲಮ್ ಅಂತ ಬರುತ್ತೆ, ಒಂದು ಸಂಗ್ರಹಣೆಯ ಪ್ರಾಬ್ಲಮ್. ಸಂಗ್ರಹಣೆಯ ಪ್ರಾಬ್ಲಮ್ ಅಂದ್ರೆ ಏನಾಗುತ್ತೆ, ಪ್ರೈಸ್ ಹೈಕ್ ಆಗಲಿ ಅಂತ ಏನು ಮಾಡ್ತಾರೆ ಕೆಲವು ಟ್ರೇಡರ್ಸ್, ಆ ವೀಟ್ ಪ್ರೊಡಕ್ಷನ್ ಏನಿರುತ್ತೆ ಅದನ್ನೆಲ್ಲ ಪ್ರೊಡ್ಯೂಸ್ ಮಾಡಿರೋ ಗೂಡ್ಸ್ನ ಒಂದು ಸೈಡ್ ಸ್ಟೋರ್ ಮಾಡಿಬಿಡ್ತಾರೆ. ಸೊ ಅದನ್ನ ಮಾರ್ಕೆಟಿಗೆ ಬರಕ್ಕೆ ಬಿಡಲ್ಲ. ಸೊ ಅವಾಗ ಏನಾಗುತ್ತೆ, ಸಪ್ಲೈ ರೆಡ್ಯೂಸ್ ಆಗುತ್ತೆ. ಸಪ್ಲೈ ರೆಡ್ಯೂಸ್ ಆದರೆ ಏನಾಗುತ್ತೆ, ಆಸ್ ಎಕನಾಮಿಕ್ಸ್ ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಥವಾ ಕಾಸ್ಟ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಥರ ಪ್ರಾಫಿಟ್ ಮಾಡ್ಕೊಳ್ಳೋಕ್ಕೋಸ್ಕರ ಕೆಲವರು ಹೋರ್ಡಿಂಗ್ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಫಾರಿನ್ ಕಂಟ್ರಿ ಅಥವಾ ವರ್ಲ್ಡ್ ಮಾರ್ಕೆಟಲ್ಲಿ ನಿಮಗೆ ಜಾಸ್ತಿ ಸಿಗ್ತದೆ ಅಂತ ಅಲ್ಲಿ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸೊ ಈ ಎರಡು ಥಿಂಗ್ಸ್ಗಳನ್ನ ಕಟ್ ಡೌನ್ ಮಾಡಿ ಏನು ಫುಡ್ ಸೆಕ್ಯೂರಿಟಿ ಇರುತ್ತೆ ಅದನ್ನು ಅಚೀವ್ ಮಾಡಬೇಕನ್ನೋ ಒಂದು ಆ್ಯಂಗಲಿಂದ ಇದನ್ನು ಇಂಪೋಸ್ ಮಾಡಲಾಗಿದೆ. ಸೊ ವೀಟ್ ಸ್ಟಾಕ್ ಲಿಮಿಟ್ ಅಂತ ನೋಡ್ತಾ ಹೋದರೆ ಸ್ಟಾಕ್ ಲಿಮಿಟಲ್ಲಿ ಹಲವಾರು ಕ್ರೈಟೀರಿಯಾಗಳು ಬರುತ್ತೆ. ಸೊ ಫಸ್ಟ್ ಬಂದು ಹೋಲ್ಸೇಲ್ ಸೆಲ್ಲರ್ಸ್ ಅಂತ ಬರ್ತಾರೆ. ಈ ಹೋಲ್ಸೇಲ್ ಸೆಲ್ಲರ್ಸಿಗೆ ಲಿಮಿಟ್ ಎಷ್ಟಿದೆ, ಮೂರು ಸಾವಿರ ಮೆಟ್ರಿಕ್ ಟನ್ಗಳಷ್ಟು ವೀಟ್ ಪ್ರೊಡಕ್ಷನನ್ನು ಹೋಲ್ಡ್ ಮಾಡ್ಬೋದು. ಯಾರು? ಹೋಲ್ಸೇಲರ್ಸ್. ಸೊ ರಿಟೇಲರ್ಸ್ ಅಂದರೆ ನಾರ್ಮಲ್ ಅಂಗಡಿಗಳಿಗೆ ಕಾಣಿಸ್ತಾರಲ್ಲ ಅವರು. ಸೊ ಪಾಸಿಬಲಿ ಅವರು ಹತ್ತು ಮಿಲಿ ಮೆಟ್ರಿಕ್ ಟನ್ಗಳಷ್ಟು ವೀಟನ್ನು ಹೋಲ್ಡ್ ಮಾಡ್ಕೋಬೋದು ಅವರ ಗೋಡನ್ನಲ್ಲಿ, ಅದಕ್ಕಿಂತ ಜಾಸ್ತಿ ಹೋಲ್ಡ್ ಮಾಡುವಂಗಿಲ್ಲ. ನೆಕ್ಸ್ಟ್ ಬಿಗ್ ಚೈನ್ ರಿಟೈಲರ್ಸ್ ಅಂತ ಬರ್ತಾರೆ. ಇವರು ಕೂಡ ಹತ್ತು metric ton at each unit, ಅಂದರೆ ಅವ್ರ ಹತ್ರ ಹಲವಾರು ಯೂನಿಟ್ಗಳಿರ್ತವೆ. ಈ ಹಲವಾರು ಯೂನಿಟಲ್ಲಿ ಒಂದೊಂದು ಯೂನಿಟಲ್ಲೂ ಕೂಡ ಹತ್ತು ಮೆಟ್ರಿಕ್ ಟನ್ ಅಷ್ಟು ಹೋಲ್ಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರೊಸೆಸರ್ಸ್ ಅಂತ ಬರ್ತಾರೆ. ಪ್ರೊಸೆಸರ್ ಅಂದರೆ ಗೋಧಿಯನ್ನು ತಗೊಂಡು ಅಥವಾ ವೀಟನ್ನು ತಗೊಂಡು ಅದನ್ನು ಪ್ರೊಸೆಸ್ ಮಾಡಿ ಹಲವಾರು ಪ್ರಾಡಕ್ಟ್, ಆಟಗಳು, ಆಟ ಇರ್ಬೋದು, ಚಪಾತಿ ಹಿಟ್ಟನ್ನು ಮಾಡ್ಬೋದು. ಸೊ ಈ ಥರ ಪ್ರೊಸೆಸರ್ ಏನಿರ್ತಾರೆ ಅವರು ಎಪ್ಪತ್ತೈದು ಶೇಕಡ ಅಷ್ಟು ಅವರ ಆ್ಯನ್ಯುಯಲ್ ಕೆಪಾಸಿಟಿ ಎಷ್ಟಿರುತ್ತೆ ಅದನ್ನು ಅಷ್ಟೇ ಅವರು ಹೋಲ್ಡ್ ಮಾಡೋಕ್ಕೆ ಪಾಸಿಬಲ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಮಾಡೋ ಹಾಗೆ ಇಲ್ಲ. ಓಕೆ, ಸೊ ಈ ಆರ್ಡರ್ ಕೊಟ್ಟ ಮೇಲೆ ತರ್ಟಿ ಡೇಸ್ ಟೈಮ್ ಇರುತ್ತೆ. ಸೊ ವಿತಿನ್ ತರ್ಟಿ ಡೇಸ್ ಈ ರೂಲ್ಸ್ ಏನಿರುತ್ತಲ್ಲ ಅದಕ್ಕೆ ಬೈಂಡ್ ಆಗಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನು ಪ್ರೊಡ್ಯೂಸರ್ ಇರ್ತೀನಿ, ನನ್ನ ಹತ್ರ ಫೋರ್ ತೌಸಂಡ್ ಮೆಟ್ರಿಕ್ ಟನ್ನನ್ನು ಹೋಲ್ಡ್ ಮಾಡಿಬಿಟ್ಟಿರ್ತೀನಿ. ಸೊ ಈಗ ಈ ಆರ್ಡರ್ನ ಇಂಪೋಸ್ ಮಾಡಿದ್ದಾರೆ. ಸೊ ವಿತಿನ್ ತರ್ಟಿ ಡೇಸ್ ನಾನು ಇದನ್ನು ತ್ರೀ ತೌಸಂಡ್ ಮೆಟ್ರಿಕ್ ಟನ್ಗೆ ಕಟ್ ಡೌನ್ ಮಾಡಬೇಕಂದ್ರೆ ತೌಸಂಡ್ ಮೆಟ್ರಿಕ್ ಟನ್ ಏನು ಪ್ರಾಡಕ್ಟ್ ಇದೆ ನನ್ನ ಹತ್ರ ವೀಟ್, ಅದನ್ನು ಮಾರ್ಕೆಟಿಗೆ ಬಿಡಬೇಕು ಅಥವಾ ಪ್ರೊಡ್ಯೂಸ್ ಮಾಡಬೇಕು ಅಥವಾ ಸೆಲ್ ಮಾಡಬೇಕು. ಓಕೆ, ಸೊ ಇದು ಬಂದು ವೀಟ್ ಲಿಮಿಟ್. ಓಕೆ, ಸೊ ಈ ಥರ ಇರುವಂಥ ಒಂದು ಲಿಮಿಟೇಷನ್ ಕಂಡೀಷನ್ಗಳನ್ನ ಹಾಕ್ಬಿಟ್ಟು ಏನು ಮಾಡ್ತಾರೆ, ಮಾರ್ಕೆಟಲ್ಲಿ ಆ ಫುಡ್ ಪ್ರೈಸ್ ಪ್ರೈಸ್ ಏನಿರುತ್ತೆ ಅದನ್ನು ಹ್ಯಾಂಡಲ್ ಮಾಡಲಾಗುತ್ತೆ. Okay, so I hope point ನಿಮಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಸೊ ನೆಕ್ಸ್ಟ್ ಥರ್ಡ್ ಟಾಪಿಕ್ ಬಂದು ಏರ್ಪೋರ್ಟ್. ಸೊ ಏರ್ಪೋರ್ಟ್ಸ್ ಬಂದು ಇಂಪಾರ್ಟೆಂಟ್ ಟಾಪಿಕ್. ಸೊ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಬಂದರೆ ನಿಮಗೆ ಜನರಲಿ ಕ್ವಶನ್ಗಳು ಕೇಳೋ ಚಾನ್ಸಸ್ ಇರುತ್ತೆ. ಒಂದು ಬಂದು ರೋಡ್ ಬರುತ್ತೆ. ಸೊ ರೋಡ್ ಆದಮೇಲೆ ನಿಮಗೆ ಇಂಪಾರ್ಟೆಂಟ್ ಬಂದು ಸೀವೇಸ್ ಬರುತ್ತೆ. ಸೊ ಸೀವೇಸ್ ನೆಕ್ಸ್ಟ್ ಬರುವಂಥದ್ದು ಏರ್ಪೋರ್ಟ್ಸ್. ಸೊ ಈ ಮೂರು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜನರಲಿ ಒಂದು ಕ್ವಶನ್ ಕೇಳಕ್ಕೆ ಟ್ರೈ ಮಾಡ್ತಾರೆ. These are basic infrastructures. So ಇದು ಯಾಕೆ ನ್ಯೂಸಲ್ಲಿದೆ ಅಂದರೆ ರೀಸೆಂಟ್ಲಿ ಅಂದರೆ ನಿನ್ನೆ ಕಲಬುರಗಿಯಲ್ಲಿ ಏರ್ಪೋರ್ಟಲ್ಲಿ ಒಂದು ಬಾಂಬ್ ಥ್ರೆಟ್ ಬಂದಿತ್ತು. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ನಮಗೆ ಇಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ, ಸೊ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಏರ್ಪೋರ್ಟ್ ಇದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಮಾತಾಡೋದಾದ್ರೆ ನಮ್ಮ ಕರ್ನಾಟಕದಲ್ಲಿ ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳು ಕಂಡು ಬರುತ್ತೆ. ಒಂದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನ ಏನಂತ ಕರೀತಾರೆ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಕರೆಯಲಾಗುತ್ತೆ.
ಎರಡನೇದು ಬಂದು ಮಂಗಳೂರು ಏರ್ಪೋರ್ಟ್. ಸೊ ಮ್ಯಾಂಗ್ಳೂರ್ ಏರ್ಪೋರ್ಟಿಗೆ ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಲೇ ಕರೀತಾರೆ. ನೆಕ್ಸ್ಟ್ ಡೊಮೆಸ್ಟಿಕ್ ಏರ್ಪೋರ್ಟ್ಗಳನ್ನ ನೋಡ್ತಾ ಹೋದರೆ ಸೆವೆನ್ ಡೊಮೆಸ್ಟಿಕ್ ಏರ್ಪೋರ್ಟ್ಗಳು ಕಂಡು ಬರ್ತವೆ. ಸೊ ಏಳು ಡೊಮೆಸ್ಟಿಕ್ ಪ್ಲಸ್ ಎರಡು, ಟೋಟಲ್ ಒಂಬತ್ತು ಏರ್ಪೋರ್ಟ್ಗಳು ನಿಮಗೆ ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತವೆ. ಓಕೆ, ಸೊ ಸಿಮಿಲರ್ಲಿ ಪೋರ್ಟ್ಗಳನ್ನು ಕೂಡ ನೋಡ್ಕೋಬೇಕು. ಮೇಜರ್ ಪೋರ್ಟ್ ಎಷ್ಟಿದೆ, ಮೈನರ್ ಪೋರ್ಟ್ಸ್ ಎಷ್ಟಿದೆ ಕರ್ನಾಟಕದಲ್ಲಿ ಅಂತ ನೀವೇ ನೋಡ್ಕೊಳ್ಳಿ. ಸೊ ಮೇಜರ್ ಪೋರ್ಟ್ ಅಂತ ಬಂದರೆ ನಮ್ಮದು ಮಂಗಳೂರು ಮಾತ್ರ ಬರುತ್ತೆ. ಸೊ ಒಂದೇ ಮೇಜರ್ ಪೋರ್ಟ್. ಸೊ ಮೈನರ್ ಪೋರ್ಟ್ಗಳು ಎಷ್ಟಿದೆ ಅಂತ ನೋಡ್ತಾ ಹೋಗಿ. ನ್ಯಾಷನಲ್ ಹೈವೇಸ್ ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗುತ್ತೆ, ಇಂಪಾರ್ಟೆಂಟ್ ಸಿಟಿ. ಫಾರ್ ಎಕ್ಸಾಂಪಲ್ ಬೆಂಗಳೂರಿಂದ ಹುಬ್ಳಿಗೆ ಯಾವ ನ್ಯಾಷನಲ್ ಹೈವೇ ಹೋಗುತ್ತೆ, ಸೊ ಅಲ್ಲಿಂದ ಅಥವಾ ಬೆಂಗಳೂರಿಂದ ಬಳ್ಳಾರಿಗೆ ಯಾವ್ದು ಹೋಗುತ್ತೆ, ಬೆಂಗಳೂರಿಂದ ಚೆನ್ನೈಗೆ ಯಾವ್ದು ಹೋಗುತ್ತೆ, ಬೆಂಗಳೂರಿಂದ ಹೈದರಾಬಾದಿಗೆ ಯಾವ ನ್ಯಾಷನಲ್ ಹೈವೇ ರನ್ ಆಗುತ್ತೆ, ಈ ಆ್ಯಂಗಲಿಂದ ಕ್ವಶನ್ಗಳನ್ನು ಜನರಲಿ ಕೇಳಿದ್ದಾರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸಲ್ಲಿ. ಸೊ ಹಾಗಾಗಿ ನೀವು ಕೂಡ ಓದುವಾಗ ಅದೇ ಥರ ಓದಬೇಕಾಗುತ್ತೆ. ಸೊ ಎಲ್ಲೆಲ್ಲಿದೆ, ಬೆಳಗಾಮಲ್ಲಿನೂ ಕೂಡ ನಿಮ್ಗೊಂದು ಏರ್ಪೋರ್ಟ್ ಕಂಡು ಬರುತ್ತೆ, ಹುಬ್ಳಿ ಧಾರವಾಡಲ್ಲೂ ಕಂಡು ಬರುತ್ತೆ, ಕಲಬುರಗಿಯಲ್ಲಿ ಕಂಡು ಬರುತ್ತೆ, ಬೀದರಲ್ಲಿ ಕಂಡು ಬರುತ್ತೆ, ಬಳ್ಳಾರಿಯಲ್ಲಿ ಕಂಡು ಬರುತ್ತೆ, ಮೈಸೂರು ಶಿವಮೊಗ್ಗದಲ್ಲಿ ಕಂಡು ಬರುತ್ತೆ. ಸೊ ಇದೆರಡು ಬಂದು ಸೌತ್ ಕರ್ನಾಟಕದಲ್ಲಿ ಕಂಡು ಬರುತ್ತೆ. ಸೊ ಈ ಎರಡು ಬಂದು ನಿಮಗೆ ನಾರ್ತ್ ಕರ್ನಾಟಕದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಮೂರು ಬಂದು ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ ನಿಮಗೆ ಏರ್ಪೋರ್ಟ್ಗಳು, ಡೊಮೆಸ್ಟಿಕ್ ಏರ್ಪೋರ್ಟ್ಸ್ಗಳು ಕಂಡು ಬರುತ್ತೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನೀವು ಇನ್ನೂ ಒಂದು ಪಾಯಿಂಟನ್ನು ನೆನ್ಪಿಟ್ಕೋಬೇಕು. ಸೊ ಬೇಸಿಕಲಿ ಏನಾಯ್ತು ಅಂದರೆ ಏರ್ಪೋರ್ಟ್ಗಳನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಮೈನರ್ ಏರ್ಪೋರ್ಟ್ಸ್ಗಳು ಅಥವಾ ಡೊಮೆಸ್ಟಿಕ್ ಏರ್ಪೋರ್ಟ್ಸ್ಗಳು ಏನಂತಾರೆ, ಅವುಗಳು ರನ್ ಆಗ್ತಾಯಿದೆ with small amount of air ಏರ್ಕ್ರಾಫ್ಟ್ಗಳೇನಿದೆ ಅವುಗಳು ಲ್ಯಾಂಡ್ ಆಗುತ್ತೆ, ಟೇಕ್ ಆಫ್ ಕೂಡ ಆಗುತ್ತೆ. ಸೊ ರೀಸೆಂಟ್ಲಿ ಡಿಸೆಂಬರಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀ ಡಿಸೆಂಬರಲ್ಲಿ ಕರ್ನಾಟಕ ಗೌರ್ನಮೆಂಟ್ ಅವರು ಪ್ರಪೋಸ್ ಮಾಡಿದರು ಕೆಲವು ನೇಮ್ಗಳನ್ನ. ಸೊ ಏರ್ಪೋರ್ಟ್ಗಳಿಗೆ ನೇಮ್ಗಳನ್ನ ಇಡಬೇಕಂತ ಪ್ರಪೋಸ್ ಮಾಡಿದರು. ಸೊ ಏರ್ಪೋರ್ಟ್ ಇಡೋದು ಹೇಗೆ ಅಂದರೆ ಸೆಂಟರ್ಗೆ ಪ್ರಪೋಸ್ ಮಾಡಬೇಕು ಸ್ಟೇಟ್ ಗೌರ್ನಮೆಂಟ್ ಅವರು. ಸೊ ಸೆಂಟರ್ ಅವರು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಗೆ ಸೆಂಡ್ ಮಾಡ್ತಾರೆ. ಸೊ ಅವರು ಅದನ್ನು ಲೀಗಲಿ ಬೈಂಡ್ ಮಾಡ್ತಾರೆ. ಸೊ ಓಕೆ, ಈ ಥರ ಒಂದು ಏರ್ಪೋರ್ಟನ್ನು ನೇಮ್ ಮಾಡ್ತಿದ್ದೀವಿ ಅಂತ ಕೊಡಲಾಗುತ್ತೆ. ಯಾರು ಕೊಡ್ತಾರೆ? ಗೌರ್ನಮೆಂಟ್ ಅವರು with Airport Authority of India ಇದನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಕರ್ನಾಟಕ ಗೌರ್ನಮೆಂಟ್ ಅವರು ಏನು ನೇಮ್ಗಳನ್ನ ಪ್ರಪೋಸ್ ಮಾಡಿದ್ರು ಅಂತ ನೆನ್ಪಿಟ್ಕೊಂಡಿರಿ. ಸೊ ಪೊಟೆನ್ಷಿಯಲ್ ಕ್ವಶನ್ ಆಗಿ ಕಾಣಿಸುತ್ತೆ ಇದು. ಸೊ ನೀವು ಫಸ್ಟ್ ಬೆಳಗಾವಿ ನೋಡ್ತಾ ಹೋದರೆ ಇಲ್ಲಿ ಏನಂತ ನೇಮ್ ಹೇಳಿ ಪ್ರಪೋಸ್ ಮಾಡಿದ್ದಾರೆ? ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ. ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ ನೇಮನ್ನು ಪ್ರಪೋಸ್ ಮಾಡಿದ್ದಾರೆ. ನೆಕ್ಸ್ಟ್ ಹುಬ್ಳಿಯಲ್ಲಿ ನೋಡ್ತಾ ಹೋದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೊ ಸಂಗೊಳ್ಳಿ ರಾಯಣ್ಣರ ಹೆಸರಲ್ಲಿ ನಾವು ಏರ್ಪೋರ್ಟನ್ನು ನೇಮ್ ಮಾಡಬೇಕು ಹುಬ್ಳಿಗೆ ಅಂತ ಪ್ರಪೋಸ್ ಮಾಡಿದ್ದಾರೆ. ಓಕೆ, ಸೊ ಯಾವು ಕೂಡ ಇನ್ನೂ ಎಕ್ಸೆಪ್ಟ್ ಆಗಿಲ್ಲ, ಬಟ್ ಎಲ್ಲವೂ ಕೂಡ ಪ್ರಪೋಸಲ್. ನೆಕ್ಸ್ಟ್ ಬಂದು ನಿಮಗೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಏನಂತ, ಸೊ ಶಿವಮೊಗ್ಗದಲ್ಲಿ ಫೇಮಸ್ ಪರ್ಸನಾಲಿಟಿ ಅಂತ ಬಂದರೆ ಅಲ್ಲಿ ಬರೋದು ಕುವೆಂಪು ಅವರು. ಸೊ ಸೇಮ್ ನೇಮನ್ನು ಕೂಡ ಸೇಮ್ ರಾಷ್ಟ್ರಕವಿ ಕುವೆಂಪು ಏರ್ಪೋರ್ಟ್ ಅಂತ ಇಡಬೇಕು ಅಂತ ಪ್ರಪೋಸ್ ಮಾಡಿದ್ದಾರೆ. Okay, so next Vijayapura. Okay, so Kalaburagi. So ಇಲ್ಲಿ ಏನಂತ ಪ್ರಪೋಸ್ ಮಾಡಿದ್ದಾರೆ? ಸೊ ಇಲ್ಲಿ ಕೂಡ ಕಲಬುರ್ಗಿ ಅಲ್ಲ, ಆ್ಯಕ್ಚುಲಿ ವಿಜಯಪುರ. ಬಿಜಾಪುರಲ್ಲೂ ಕೂಡ ಇನ್ನೊಂದು ಕಂಡು ಬರುತ್ತೆ ನಿಮಗೆ ವಿಜಯಪುರದಲ್ಲಿ, ಬಿಜಾಪುರದಲ್ಲಿ. ಸೊ ಬಿಜಾಪುರ ಏರ್ಪೋರ್ಟಿಗೆ ಏನಂತ ನೇಮ್ ಮಾಡೋಕ್ಕೆ ಅಂತ ಕನ್ವೆನ್ಷನ್ ಕೊಟ್ಟಿದ್ದಾರೆ. ಸೊ ಶ್ರೀ ಜಗದ್ಗುರು ಬಸವೇಶ್ವರ, Shri Jagadguru Basaveshwara airport ಅಂತ ನೇಮ್ ಮಾಡಬೇಕಂತ ಕೊಟ್ಟಿದ್ದಾರೆ. ಓಕೆ, ಸೊ ಬಿಜಾಪುರಲ್ಲೂ ಕೂಡ ಒಂದು ಮೈನರ್ ಏರ್ಪೋರ್ಟ್ ಅಥವಾ ಡೊಮೆಸ್ಟಿಕ್ ಏರ್ಪೋರ್ಟ್ ನಿಮಗೆ ಕಂಡು ಬರುತ್ತೆ. ಸೊ ಅದಾದಮೇಲೆ ಮಂಗಳೂರು ಏರ್ಪೋರ್ಟಿಗೂ ಕೂಡ ನೇಮನ್ನು ಇಡಬೇಕು ಅಂತ ಒಂದು ಪ್ರಪೋಸಲ್ ಇದೆ. ಬಟ್ ಇದು ಬಂದು ಇನ್ನೂ ಬಯಾಸ್ಡ್ ಆಗಿದೆ ಇದು, ಬಟ್ ಅಫಿಷಿಯಲಿ ಪ್ರಪೋಸ್ ಮಾಡಿಲ್ಲ. ಅಫಿಷಿಯಲಿ ಪ್ರಪೋಸ್ ಮಾಡಿರೋದು ಬಂದು ಈ ನಾಲ್ಕು. ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ಅದು ಬಂದು ಬೆಳಗಾವಿಗೆ ಇಡಬೇಕು. ಹುಬ್ಳಿ ಧಾರವಾಡಿಗೆ ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣ, ಥರ್ಡ್ ಒನ್ ಕುವೆಂಪುನ ಬಂದು ಶಿವಮೊಗ್ಗಗೆ ಇಡಬೇಕು. ಬಿಜಾಪುರ್ಗೆ ಬಂದು ಫೋರ್ತ್ ಒನ್ ಶ್ರೀ ಜಗದ್ಗುರು ಬಸವೇಶ್ವರ ಏರ್ಪೋರ್ಟ್ ಅಂತ ನೇಮ್ ಮಾಡಬೇಕಂತ ಕನ್ವೆನ್ಷನ್ನ ಪ್ರಪೋಸ್ ಮಾಡಿ ಅದನ್ನು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಲಾಗಿದೆ. ಸೊ ಅದು ಅಪ್ರೂವ್ ಆದಾಗ ನೇಮ್ ಅಫಿಷಿಯಲಿ ಡಿಕ್ಲೇರ್ ಆಗುತ್ತೆ. ಸೊ ಈ ನೇಮ್ಗಳನ್ನು ನೆನ್ಪಿಟ್ಕೊಂಡಿರಿ. ಮತ್ತು ಎಷ್ಟು ಏರ್ಪೋರ್ಟ್ಗಳಿದೆ, ಎಷ್ಟು ನ್ಯಾಷನಲ್ ಹೈವೇಸ್ಗಳಿದೆ ಎಲ್ಲವನ್ನು ಕೂಡ ಒನ್ ಟೈಮ್ ನೋಡ್ಕೋಬೇಕಾಗುತ್ತೆ. ಸೊ ಫೋರ್ತ್ ಟಾಪಿಕ್ ಅಂತ ಬಂದರೆ ಅಂಡರ್ಗ್ರೌಂಡ್ ಕೋಲ್ ಗ್ಯಾಸಿಫಿಕೇಶನ್. ಸೊ ಇದು ಕೂಡ ನಿಮಗೆ ಇವತ್ತಿನ ನ್ಯೂಸ್ ಪೇಪರಲ್ಲಿ ಕಾಣಿಸುತ್ತೆ. ಸೊ ಯಾಕೆ ಅಂದರೆ ಮಿನಿಸ್ಟ್ರಿ ಆಫ್ ಕೋಲ್ ಏನಿದೆ, ಸೊ ಕೋಲ್ ರಿಲೇಟೆಡ್ ಎಲ್ಲವನ್ನು ಹ್ಯಾಂಡಲ್ ಮಾಡೋದು ಮಿನಿಸ್ಟ್ರಿ ಆಫ್ ಕೋಲ್ ಇದೆ. ಸೊ ಫಸ್ಟ್ ಟೈಮ್ ಏನು ಮಾಡಿದ್ದಾರೆ, ಅಂಡರ್ಗ್ರೌಂಡ್ ಕೋಲ್ ಗ್ಯಾಸಿಫಿಕೇಶನ್ ಪ್ರಾಜೆಕ್ಟನ್ನು ಜಾರ್ಖಂಡಲ್ಲಿ ಲಾಂಚ್ ಮಾಡಿದ್ದಾರೆ ಅಥವಾ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಇದು ಬಂದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಕೇಳುವ ಚಾನ್ಸಸ್ ಜಾಸ್ತಿ ಇರುತ್ತೆ. So coal underground coal gasification ಅಂದರೆ ಏನು? ಸೊ ಜನರಲಿ ಏನಾಗುತ್ತೆ ಅಂದರೆ ಇಂಡಸ್ಟ್ರಿಯಲ್ ಪ್ರೋಸೆಸ್ ಕೋಲ್ ಏನಿರುತ್ತೆ ಆ ಕೋಲನ್ನು ಗ್ಯಾಸ್ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇನ್ ಸಿಚು ಅಂದರೆ ಅದೇ ಪ್ಲೇಸಲ್ಲಿ ಎಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ ಕೋಲು ಅಲ್ಲೇ ಅದನ್ನು ಗ್ಯಾಸ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಕನ್ವರ್ಟ್ ಮಾಡಿ ಅದನ್ನು ಗ್ಯಾಸ್ ಫಾರ್ಮ್ ಅಂದರೆ methane, hydrogen, carbon monoxide, carbon dioxide ಈ ಫಾರ್ಮಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸೆಂಡ್ ಮಾಡಲಾಗುತ್ತೆ. ಓಕೆ, ಸೊ ಹಾಗಾಗಿ ಅಂಡರ್ಗ್ರೌಂಡ್ ಕೋಲ್ ಗ್ಯಾಸಿಫಿಕೇಶನ್ ಅಂತ ಕರೀತಾರೆ, ಅಥವಾ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಏನು ಪರ್ಪಸ್ಸಿಗೆ ಯೂಸ್ ಮಾಡ್ಕೋಬೇಕು ಅದನ್ನು ಯೂಸ್ ಮಾಡಲಾಗುತ್ತೆ. ಎಲ್ಲಿ ಲಾಂಚ್ ಮಾಡಿದ್ದಾರೆ? ಕಾಸ್ತಾ ಕೋಲ್ ಬ್ಲಾಕ್ ಅಂತ ಬರುತ್ತೆ. ಸೊ ನಿಮಗೆ ಜಾರ್ಖಂಡಲ್ಲಿ ಕಂಡು ಬರುವಂಥ ಕಾಸ್ತಾ ಕೋಲ್ ಬ್ಲಾಕಲ್ಲಿ ಇದನ್ನು ಲಾಂಚ್ ಮಾಡಿದ್ದಾರೆ first time. Ministry of coal ಅವರು ಒಂದು ಟಾರ್ಗೆಟನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ಆ ಟಾರ್ಗೆಟ್ ಬಂದು ನಿಮಗೆ hundred million metric tons. So hundred million metric tons ಏನಿದೆ ಅಂದ್ರೆ ಇದನ್ನು ಕೋಲನ್ನು ಗ್ಯಾಸಿಫಿಕೇಶನ್ ಆಗಿ ಪ್ರೊಡ್ಯೂಸ್ ಮಾಡಬೇಕು ಅಂತ ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ದಾರೆ by financial year twenty thirty. So ಎರಡು ಸಾವಿರದ ಮೂವತ್ತರ ವೇಳೆಗೆ ನಮ್ಮ ಇಂಡಿಯಾದಲ್ಲೇ so hundred million metric ton ಏನಿದೆ ಸೊ ಅದನ್ನು ಕೋಲ್ ಪ್ರೊಡಕ್ಷನ್ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಸೊ ಈ ಕೋಲ್ ಗ್ಯಾಸಿಫಿಕೇಶನ್ ಏನಿದೆ ಈ ಪ್ರಾಜೆಕ್ಟು ಕೂಡ ಅದರದ್ದು ಪಾರ್ಟ್ ಆಗಿ ಹ್ಯಾಕ್ಟ್ ಮಾಡುತ್ತೆ. So one of the advantage ಏನಂದರೆ ಈ ಕೋಲ್ ಅಂಡರ್ಗ್ರೌಂಡ್ ಕೋಲ್ ಗ್ಯಾಸಿಫಿಕೇಶನ್ದು, ಸೊ ಇದರಿಂದ ಏನಾಗುತ್ತೆ, ಕಾಸ್ಟ್ ರೆಡ್ಯೂಸ್ ಆಗುತ್ತೆ. ಸೊ ಕಾಸ್ಟ್ ರೆಡ್ಯೂಸ್ ಮಾಡೋಕ್ಕೋಸ್ಕರ ಮಾಡುತ್ತಿರುವಂಥ one of the technological adventure ಇದು. ಓಕೆ, ಸೊ ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆ ಇದೆ, ಫಸ್ಟ್ ಟೈಮ್ ಮಾಡಿದ್ದಾರೆ, ಸೊ ಹಾಗಾಗಿ ನ್ಯೂಸಲ್ಲಿದೆ, ಇದನ್ನು ಕೂಡ ಒನ್ ಟೈಮ್ ನೋಡ್ಕೊಂಡಿರಿ. ಸೊ ನೆಕ್ಸ್ಟ್ ಬಂದರೆ by elections. So by elections ನಿಮಗೆ ನ್ಯೂಸಲ್ಲಿ ಕಂಡು ಬರ್ತಾ ಇದೆ because ಹಲವಾರು ಎಮ್ ಎಲ್ ಎಗಳ ಕರ್ನಾಟಕದಲ್ಲಿ ಇದ್ದಂಥ ಎಮ್ ಎಲ್ ಎಗಳು ಎಂ ಪಿ ಎಲೆಕ್ಷನಿಗೆ ನಿಂತಿದ್ರು. ಅವರು ಎಂ ಪಿಗೆ ಸೆಲೆಕ್ಟ್ ಆದಮೇಲೆ ಈಗ ಎಮ್ ಎಲ್ ಎ ಪೊಸಿಷನ್ನ ರೆಸಿಗ್ನೇಷನ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಕುಮಾರಸ್ವಾಮಿ ಅವರು. ಸೊ ಕುಮಾರಸ್ವಾಮಿ ಅವರು ರೆಸಿಗ್ನೇಷನ್ ಕೊಟ್ಟ ಮೇಲೆ ಅಲ್ಲಿ ಬೈ ಎಲೆಕ್ಷನ್ಸ್ ನಡೆಯುತ್ತೆ. ಸೊ ಹಾಗಾಗಿ ಈ ಬೈ ಎಲೆಕ್ಷನ್ ಅನ್ನೋ ಒಂದು ಆಸ್ಪೆಕ್ಟ್ ಏನಿದೆ, ಪೊಲಿಟಿಕಲ್ ಆಸ್ಪೆಕ್ಟ್, ಸೊ ಅದು ಕೂಡ ನಿಮಗೆ ನ್ಯೂಸಲ್ಲಿ ಹಲವಾರು ಬಾರಿ ಕಾಣಿಸ್ತದೆ. Because Election Commission of India ಅವರು ರೀಸೆಂಟ್ಲಿ ಇದನ್ನು ಕಂಡಕ್ಟ್ ಮಾಡ್ತಾರೆ ಕರ್ನಾಟಕದಲ್ಲಿ ಬೈ ಎಲೆಕ್ಷನ್ಸ್ನ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಇದು ಕಂಡು ಬರುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಮಗೆ ಏನು ಇಂಪಾರ್ಟೆಂಟ್ ಅಂದರೆ ಇದು ಪೊಲಿಟಿ ಆ್ಯಂಗಲಿಂದ ನೋಡ್ಕೋಬಹುದು. ಸೊ ಪೊಲಿಟಿ ಆ್ಯಂಗಲಿಂದ ನೋಡ್ತಾ ಹೋದರೆ ಲೋಕಸಭಾ ಎಲೆಕ್ಷನ್ಸ್ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಕ್ವಶನ್ನ ಒಂದು ಎಲೆಕ್ಷನ್ ಕಮಿಷನಿಂದನೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಅದ್ರ ಜೊತೆಗೆ ಬೈ ಎಲೆಕ್ಷನ್ಸ್ ಕೂಡ ನೋಡ್ಕೊಂತೀರಿ. ಸೊ ಜನರಲ್ ಏನಂದರೆ ಎಲ್ಲಿ ಸೀಟ್ ವೇಕೆಂಟ್ ಆಗುತ್ತೆ ಆವಾಗ ಫಿಲ್ ಮಾಡೋಕ್ಕೋಸ್ಕರ ಎಲೆಕ್ಷನ್ನ ಕಂಡಕ್ಟ್ ಮಾಡ್ತಾರೆ, ಅದಕ್ಕೆ ಬೈ ಎಲೆಕ್ಷನ್ಸ್ ಅಂತ ಕರೀತಾರೆ. ನಾನು ನಿಮ್ಗೆ ಹೇಳ್ದಾಗೆ ಇವಾಗ ಒಬ್ಬರು ಎಮ್ ಎಲ್ ಎ ಇದ್ದವರು ಎಂ ಪಿ ಎಲೆಕ್ಷನ್ ನಿಂತಿದ್ರು, ಅವ್ರು ಎಂ ಪಿ ಎಲೆಕ್ಷನ್ ವಿನ್ ಆದರು. ಸೊ ಎಂ ಪಿ ಆದಮೇಲೆ ಎಮ್ ಎಲ್ ಎ ಸೀಟ್ನ ರೆಸಿಗ್ನೇಷನ್ ಮಾಡ್ತಾರೆ. ಸೊ ರೆಸಿಗ್ನೇಷನ್ ಕೊಟ್ಟ ಮೇಲೆ ಆ ಸೀಟ್ ವೇಕೆಂಟ್ ಆಗುತ್ತೆ, ಅದನ್ನು ಫಿಲ್ ಮಾಡೋಕ್ಕೋಸ್ಕರ ಮತ್ತೆ ಎಲೆಕ್ಷನ್ನ ಕಂಡಕ್ಟ್ ಮಾಡೋಕ್ಕಾಗುತ್ತೆ. ಓಕೆ, ಸೊ ಏನಕ್ಕೆ ಸೊ ಆಫೀಸ್ ಜನರಲಿ ಡೆತ್ ಆದರೂ ಕೂಡ ಯಾರು ಸಡನ್ಲಿ ಅವರು ಆಕಸ್ಮಿಕವಾಗಿ ಸತ್ತರೆ ಸೊ ಆಗೂ ಕೂಡ ಆಫೀಸ್ ವೇಕೆಂಟ್ ಆಗುತ್ತೆ. ಅವ್ರು ರೆಸಿಗ್ನೇಷನ್ ಕೊಟ್ಟರು ಆಫೀಸ್ ವೇಕೆಂಟ್ ಆಗುತ್ತೆ, ಡಿಸ್ಕ್ವಾಲಿಫೈ ಆದರೂ ಆಫೀಸ್ ವೇಕೆಂಟ್ ಆಗುತ್ತೆ. ಎಕ್ಸ್ಪೆಲ್ ಅಂದರೆ ಸೊ ಪಾರ್ಲಿಮೆಂಟ್ ಅಥವಾ ಅಸೆಂಬ್ಲಿ ಅವರು ಅವರನ್ನ ಸರ್ಟೆನ್ ರೀಸನ್ಸಿಂದ ಅಸೆಂಬ್ಲಿಯಿಂದ ಆಚೆ ಹಾಕಿದ್ರು ಕೂಡ ಅದು ವೇಕೆಂಟ್ ಆಗುತ್ತೆ. ಸೊ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ ಅಂದರೆ ಸೊ ಸಿಕ್ಸ್ ಮಂತ್ಸ್ ಟೈಮ್ ಕೊಡುತ್ತೆ. ಕಾನ್ಸ್ಟಿಟ್ಯೂಷನ್ ಅಲ್ಲ, actually Representation of People Act nineteen fifty one. So ಇದೇ ಬಂದು ಬೈ ಎಲೆಕ್ಷನ್ಸ್ನ ಗವರ್ನ್ ಮಾಡುವಂಥ one of the act, Representation of People Act nineteen fifty one. So ಎರಡು ಆ್ಯಕ್ಟ್ಗಳಿದೆ, ನೈನ್ಟೀನ್ ಫಿಫ್ಟಿಯಲ್ಲಿ ಒಂದಿದೆ, ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ಒಂದಿದೆ. ನೈನ್ಟೀನ್ ಫಿಫ್ಟಿ ಆ್ಯಕ್ಟ್ ಬಂದು ನಿಮಗೆ ಜನರಲಿ ಸಿಟಿಸನ್ಸ್ ಬಗ್ಗೆ, ಯಾರು ವೋಟರ್ಸ್ ವೋಟರ್ಸ್ ಬಗ್ಗೆ ಜಾಸ್ತಿ ಮಾತಾಡುತ್ತೆ. ನೈನ್ಟೀನ್ ಫಿಫ್ಟಿ ಒನ್ ಆ್ಯಕ್ಟ್ ಏನಿದೆ ಅದು ಬಂದು ಪ್ರೋಸೆಸ್ ಆಫ್ ಎಲೆಕ್ಷನ್ ಅಥವಾ ಕಂಡಕ್ಟ್ ಮಾಡುವಂಥ ಒಂದು ವಿಧಾನ ಏನಿದೆ ಅದ್ರ ಬಗ್ಗೆ ನೈನ್ಟೀನ್ ಫಿಫ್ಟಿ ಒನ್ ಆ್ಯಕ್ಟ್ ಮಾತಾಡುತ್ತೆ. ಓಕೆ, ಸೊ ಈ ಆ್ಯಕ್ಟ್ ಅಂಡರ್ ಏನು ಹೇಳುತ್ತೆ ಅಂದರೆ six months time, so mandatory six months time ಕೊಟ್ಟಿರ್ತಾರೆ. ಸೊ ಆ ವೇಕೆನ್ಸಿಗೆ ಸಿಕ್ಸ್ ಮಂತ್ಸ್ ಪಾಸಿಬಲ್ ಇರುತ್ತೆ. ಒಂದು ವೇಳೆ ಸಿಕ್ಸ್ ಮಂತ್ಸ್ಗಿಂತ ಕಡಿಮೆ ಇದ್ದರೆ ಬೈ ಎಲೆಕ್ಷನ್ಸ್ ಕಂಡಕ್ಟ್ ಮಾಡಲಾಗಲ್ಲ, ಸೊ ಹಂಗೆ ಬಿಡ್ತಾರೆ, ನೆಕ್ಸ್ಟ್ ಎಲೆಕ್ಷನ್ಸಲ್ಲಿ ಅದನ್ನು ಫಿಲ್ ಮಾಡಲಾಗುತ್ತೆ. ಒಂದು ವೇಳೆ ಆ ವೇಕೆನ್ಸಿ ಬಂದು ಸಿಕ್ಸ್ ಮಂತ್ಸ್ಗಿಂತ ಜಾಸ್ತಿ ಇದ್ದರೆ ಆವಾಗ ಬೈ ಎಲೆಕ್ಷನ್ನ ಕಂಡಕ್ಟ್ ಮಾಡೋಕ್ಕಾಗುತ್ತೆ, ಕಂಡಕ್ಟ್ ಮಾಡಲೇಬೇಕಾಗುತ್ತೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ಇದನ್ನು ಅನೌನ್ಸ್ ಮಾಡ್ತಾರೆ. ಸೊ ಇವಾಗ ಎಲೆಕ್ಷನ್ ಲಾಸ್ಟ್ ಇಯರ್ ಏನೋ ನಡೆದಿತ್ತು ಕರ್ನಾಟಕ ಎಲೆಕ್ಷನ್ಸ್, ಲೋಕಸಭಾ ಎಲ್ಲ ಲೆಜಿಸ್ಲೇಟಿವ್ ಅಸೆಂಬ್ಲಿ ಎಲೆಕ್ಷನ್ಸ್. ಸೊ ಇವಾಗ ಎಂ ಪಿ ಆಗಿದ್ದಾರೆ. ಸೊ ಇನ್ನೂ ಫೋರ್ ಇಯರ್ಸ್ ಸ್ಪ್ಯಾನ್ ಇದೆ. ಸೊ ಹಾಗಾಗಿ ಬೈ ಎಲೆಕ್ಷನ್ಸ್ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. Okay, so less than one year ಇದ್ದರೆ from date of occurrence of okay vacancy, so sorry six months ಅಲ್ಲ, ಸೊ ಟರ್ಮ್ ಬಂದು ಒನ್ ಇಯರ್ ಟೈಮ್ ಮ್ಯಾಕ್ಸಿಮಮ್ ಇದೆ ಅಲ್ಲಿ. ಸೊ ಒನ್ ಇಯರ್ ಒಳಗೆ ಏನಾದರೂ ಟರ್ಮ್ ಇದ್ದರೆ ಸೊ ಅವಾಗ ಎಲೆಕ್ಷನ್ ಕಂಡಕ್ಟ್ ಮಾಡಲ್ಲ, ಒನ್ ಇಯರ್ಗಿಂತ ಜಾಸ್ತಿ ಇದ್ದರೆ ಅವಾಗ ಬೈ ಎಲೆಕ್ಷನ್ಸ್ನ ಕಂಡಕ್ಟ್ ಮಾಡ್ತಾರೆ. ಓಕೆ, ಸೊ ನೆಕ್ಸ್ಟ್ ಬಂದು ಸ್ಪರ್ಧಾ ಶಾರ್ಟ್ಸ್. ಸೊ ಸ್ಪರ್ಧಾ ಶಾರ್ಟ್ಸ್ ಅಂತ ನೋಡ್ತಾ ಹೋದರೆ ಸೊ ಮಹಾರಾಷ್ಟ್ರ ಗವರ್ನರ್ ರೀಸೆಂಟ್ಲಿ ಒಂದು ಬುಕ್ಕನ್ನು ರಿಲೀಸ್ ಮಾಡಿದ್ದಾರೆ, ಅದು ಬಂದು ಗೇಟ್ವೇಸ್ ಆಫ್ ಸಿ ಅಂತ. So basically Mumbai region related ಮಾತಾಡುವಂಥ one of the book ಇದು. ಸೊ ಗೇಟ್ವೇ ಆಫ್ ಸಿ ಅಂತ ಈ ಬುಕ್ಕಿನ ಹೆಸರು. ಸೊ ಇದು ಬಂದು ಗವರ್ನಮೆಂಟ್ ರಿಲೀಸ್ ಮಾಡಿಸಿರುವಂಥ ಬುಕ್. ಸೊ ಹಾಗಾಗಿ ಇಂಪಾರ್ಟೆಂಟ್ ಆಗುತ್ತೆ, ಮಹಾರಾಷ್ಟ್ರದವರು ರಿಲೀಸ್ ಮಾಡಿಸಿರುವಂಥ book because gateway of sea ಅಂತ ಒಂದು ಬುಕ್ಕಿನ name. Okay, so next N T A ಬಂದು ನಿಮಗೆ ರೆಗ್ಯುಲರ್ಲಿ ನ್ಯೂಸಲ್ಲಿ ಕಂಡು ಬರ್ತದೆ because of scam issue. So paper leaks ಎಲ್ಲ ಇಶ್ಯೂ ಆಗಿದೆ, ಅದಕ್ಕೆ ಅಂತ ಕಾನ್ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ, ಅದರ ಹೆಸರು ರಾಧಾಕೃಷ್ಣನ್ ಕಮಿಟಿ ಅಂತ.
ಸೊ ಇವರು ಬಂದು ಎನ್ ಟಿ ಎನ ರಿಫಾರ್ಮ್ ಮಾಡೋಕ್ಕೋಸ್ಕರ ಹಲವಾರು ಸಜೆಷನ್ಗಳನ್ನ ಕೊಡ್ತಾರೆ. ಸೊ ಹಾಗಾಗಿ ಅಪಾಯಿಂಟ್ ಆಗಿರುವಂಥ ಕಮಿಟಿ ಮತ್ತು ಇದು ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. So Bureau of India Standards, so unique ಸ್ಟ್ಯಾಂಡರ್ಡ್ಸನ್ನು set ಮಾಡ್ತಾರೆ. ಸೊ ಎಲೆಕ್ಟ್ರಿಕ್ ವೆಹಿಕಲ್ಸಿಗೆ, ಸೊ ಎಕ್ಸಾಂಪಲ್ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ, ಎಲೆಕ್ಟ್ರಿಕ್ ವೆಹಿಕಲ್ಸಿಗೆ ಸ್ಟ್ಯಾಂಡರ್ಡ್ಸನ್ನು ಸೆಟ್ ಮಾಡಿದ್ದಾರೆ. So I S one eight five nine zero twenty twenty four, I S one eight six zero six twenty twenty four, E ರಿಕ್ಷಾಗೂ ಕೂಡ ಕೊಟ್ಟಿದ್ದಾರೆ I S two nine four twenty twenty three ಅಂತ. ಸೊ ಈ ಮೂರು ನೇಮ್ಗಳನ್ನು ಅಥವಾ ನಂಬರ್ಗಳನ್ನು ನೆನ್ಪಿಟ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಇದು ಬಂದು ಇಯರ್ನ ಮೆನ್ಷನ್ ಮಾಡಿದ್ದಾರೆ twenty twenty three, twenty twenty three, twenty twenty four ಅಂತ. ಸೊ ಇದು ಬಂದು ಸೀರಿಯಲ್ ಕೋಡ್ ನಂಬರ್ ಇದೆ ಅಥವಾ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಏನಿದೆ ಅದು ಇಂಡಿಯನ್ ಸ್ಟ್ಯಾಂಡರ್ಡನ್ನು ಸೆಟ್ ಮಾಡುವಂಥ ನಂಬರ್ ಇದೆ. ಸೊ ಈ ನಂಬರ್ಗಳನ್ನು ನೋಡ್ಕೊಂಡಿರಿ. ಸೊ ಈ ಥರ ಏನಾದರೂ ನಿಮಗೆ ಕಾಣಿಸಿದ್ರೆ ಕ್ವಶನಲ್ಲಿ, ಸೊ ಅದು ಬಂದು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅವರು ಕೊಟ್ಟಿರುವಂಥ ನಂಬರ್ಗಳು ಸ್ಪೆಸಿಫಿಕಲಿ ಎಲೆಕ್ಟ್ರಿಕ್ ವೆಹಿಕಲ್ಸಿಗೆ. ಓಕೆ, ಸೊ ನೆಕ್ಸ್ಟ್ ರಣಹದ್ದುಗಳು ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ, because ಉತ್ತರ ಪ್ರದೇಶದ ಮಹಾರಾಜ್ಗಂಜ್ ಅಂತ ಜಾಗ ಇದೆ. ಸೊ ಇಲ್ಲಿ ಬಂದು ಏಷ್ಯನ್ ವಲ್ಚರ್ಸ್ ಅಂತ ಬರುತ್ತೆ, ಸೊ ಏಷ್ಯನ್ ಕಿಂಗ್ ವಲ್ಚರ್ಸ್ ಅಂತ. ಸೊ ಈ ವಲ್ಚರ್ಗಳ ಕನ್ಸರ್ವೇಷನ್ಗೋಸ್ಕರ ಇಲ್ಲಿ ಫಸ್ಟ್ ಕನ್ಸರ್ವೇಷನ್ ಸೈಟನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಪ್ರಪಂಚದಲ್ಲೇ. ಸೊ ಹಾಗಾಗಿ ಉತ್ತರ ಪ್ರದೇಶದ ಮಹಾರಾಜ್ಗಂಜ್ ಕೂಡ ನಿಮಗೆ ನ್ಯೂಸಲ್ಲಿ ಕಾಣಿಸುತ್ತೆ. So next one of the important topic, so generally analysis topic ಥರ ಇದನ್ನು ಡಿಸ್ಕಸ್ ಮಾಡಬೇಕು. ಸೊ ಇದು ಕೂಡ ನಿಮಗೆ ರೆಗ್ಯುಲರ್ಲಿ ನ್ಯೂಸಲ್ಲಿ ಕಂಡು ಬರುತ್ತೆ. ಒನ್ ಆಫ್ the ಎಕ್ಸಾಮ್ಗೆ ಪೊಟೆನ್ಷಿಯಲ್ ಟಾಪಿಕ್ ಆಗಿ ಎಮರ್ಜ್ ಆಗಿದೆ because of recent up like developments. So issue ಏನು, ನಾನು ನಿಮಗೆ ಹಿಂದೆ ಕೂಡ ನಾವು ಡಿಸ್ಕಸ್ ಮಾಡಬೇಕಾದ್ರೆ ಶಾರ್ಟ್ಸಲ್ಲಿ ಹೇಳಿದೆ. ಸೊ ಎನ್ ಟಿ ಎದಲ್ಲಿ ಸ್ಕ್ಯಾಮ್ ಆಗಿತ್ತು. ಸೊ ಎನ್ ಟಿ ಎದಲ್ಲಿ ಪೇಪರ್ ಲೀಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಕೆಲವೊಂದು ಕಡೆ ಕಾಂಪ್ರಮೈಸ್ ಆಗಿದೆ, ಏನು ಸ್ಟ್ರಕ್ಚರ್ ಏನಿದೆ ಬಾಡಿ ಅದೆಲ್ಲ ಕಾಂಪ್ರಮೈಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ಈ ಥರ ಕಂಡೀಷನ್ಸ್ನ ಅವಾಯ್ಡ್ ಮಾಡೋಕ್ಕೆ ಅಂತಲೇ ಒಂದು ಲಾ ಅನ್ನ ಈ ಇಯರ್ ಸ್ಟಾರ್ಟಿಂಗಲ್ಲಿ ತಂದಿದ್ರು. ಸೊ ಅದರ ಹೆಸರು Public Examination Act twenty twenty four. Okay, so ಈ ಆ್ಯಕ್ಟಿಂದ ನೀವು ಕ್ವಶನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಇವಾಗ because of issue. So every day news ಪೇಪರಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸೊ ಈ ಆ್ಯಕ್ಟ್ ಕೂಡ ಜೂನಲ್ಲಿ ನಿಮಗೆ ಎನ್ಫೋರ್ಸಿಗೆ ಬಂದಿದೆ. So probably N T A case ಏನಿದೆ ಅದು ಬಂದು ಫಸ್ಟ್ ವಿಕ್ಟಿಮ್ ಆಗಿ ಕಾಣುತ್ತೆ ಅಥವಾ ಅದು ಫಸ್ಟ್ ಕೇಸ್ ಆಗಿ ಕಾಣಿಸುತ್ತೆ. ಸೊ ಪಬ್ಲಿಕ್ ಎಕ್ಸಾಮಿನೇಷನ್ ಆ್ಯಕ್ಟ್ ಅಂದರೆ ಸ್ಪೆಷಲಿ ಮಾಲ್ ಪ್ರಾಕ್ಟೀಸಸ್ನ ಪ್ರಿವೆಂಟ್ ಮಾಡೋಕ್ಕೋಸ್ಕರ ತಂದಿದಂಥ ಒಂದು ಲೆಜಿಸ್ಲೇಟಿವ್ ಲಾ ಇದು. ಓಕೆ, ಸೊ ಇದು ಬಂದು first time central law. So first time central government ಮಾಡಿದಂಥ ಒನ್ ಆಫ್ the ಲಾ ಇದು, for specifically for malpractices ಪ್ರಿವೆನ್ಷನ್ಗೋಸ್ಕರ. Okay, so ಇದು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ one point very much important point ಅಂದರೆ, ಸೊ ಈ ಲಾ ಏನಿದೆ ಇದು ಯಾವುದೇ ಸ್ಟೂಡೆಂಟ್ಗಳನ್ನು ಪಿನಲೈಸ್ ಮಾಡಲ್ಲ. ಫಾರ್ ಎಕ್ಸಾಂಪಲ್, ಈಗ ಎ ಅನ್ನೋ ಪರ್ಸನ್ನು, ಸೊ ಯಾರೋ ಒಬ್ಬ ಎ ಅಂತ ಹುಡುಗ ಇರ್ತಾನೆ. ಸೊ ಅವನು ಹೋಗ್ಬಿಟ್ಟು ಯಾರಿಗೋ ಒಬ್ರು ಆಫೀಸರ್ಗೆ ಸರ್ಟೈನ್ ದುಡ್ಡನ್ನು ಕೊಡ್ತಾನೆ, ಸರ್ ನಮಗೆ ಇದು ಜಾಬ್ ಮಾಡಿಸ್ಕೊಡಿ ಅಂತ. ಸೊ ನೆಕ್ಸ್ಟ್ ಅವ್ರು ಹೋಗಿ ಇನ್ನೊಬ್ಬರಿಗೆ ಕೊಡ್ತಾರೆ. ಸೊ ಹೀಗೆ ಸ್ಕ್ಯಾಮ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಸೊ ಈ ಲಾ ಏನಿದೆ, ಈ ಲಾ ಇವರಿಬ್ಬರಿಗೆ ಅಪ್ಲೈ ಆಗುತ್ತೆ. ಯಾರು ಅಫಿಷಿಯಲ್ಗಳಿರ್ತಾರೆ ಅವರಿಗೆ ಅಪ್ಲೈ ಆಗುತ್ತೆ. ಈ ಹುಡುಗ ಯಾರು ದುಡ್ಡು ಕೊಟ್ಟಿರ್ತಾನೆ ಅವನಿಗೆ ಅಪ್ಲೈ ಆಗಲ್ಲ. Okay, so very much important thing ಇದು. ಏನಂದರೆ ಈ ಡಿಫಾಲ್ಟ್ ಯಾರು ಇರ್ತಾರಲ್ಲ, default candidate Not under act specifically mention ಮಾಡಿದ್ದಾರೆ. ಈ ಹುಡುಗ ಏನಿದ್ದಾನೆ, ಇನ್ವಾಲ್ವ್ ಆಗಿದ್ದಾನೆ, ಆ ಹುಡುಗ ಅಥವಾ ಸ್ಟೂಡೆಂಟ್ ಕ್ಯಾಂಡಿಡೇಟ್, ಸೊ ಆ ಕ್ಯಾಂಡಿಡೇಟಿಗೆ ಇದು ಅಪ್ಲೈ ಆಗಲ್ಲ. ಬಟ್ ಕಂಡೀಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಆ ಎಕ್ಸಾಮಿನೇಷನ್ ಅಥಾರಿಟಿ ಏನಿರುತ್ತೆ, ಈ ಎಕ್ಸಾಮಿನೇಷನ್ ಅಥಾರಿಟಿ ಏನಿರುತ್ತೆ, ಈ ಅಥಾರಿಟಿ can penalise him. ಇದರ ಅರ್ಥ ಏನಂದರೆ, ಫಾರ್ ಎಕ್ಸಾಂಪಲ್ ಈ ಹುಡುಗ, ಎ ಹುಡುಗ ಸ್ಕ್ಯಾಮಲ್ಲಿ ಸಿಗಾಕೊಂಡಿದ್ದಾನೆ. ಸೊ ಏನಾಗ್ತಾರೆ, ಆಫೀಸರ್ನ ಈ ಲಾ ಪಿನಲೈಸ್ ಮಾಡುತ್ತೆ. ಈ ಆಫೀಸರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನ ಪಿನಲೈಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಎನ್ ಟಿ ಎ ತಗೊಳ್ಳಿ, ಎನ್ ಟಿ ಎ ಎಕ್ಸಾಮ್ನೇ ತಗೊಳ್ಳೋಣ. ಈ ಎನ್ ಟಿ ಎ ಎಕ್ಸಾಮಲ್ಲಿ ಎ ಹುಡುಗ ಸ್ಕ್ಯಾಮ್ ಮಾಡಿದರೆ ಈ ಎನ್ ಟಿ ಎದವರು ಆ ಹುಡುಗನ ಬ್ಯಾನ್ ಮಾಡ್ಬೋದು. Next time N T A conduct ಮಾಡುವಂಥ ಎಕ್ಸಾಮ್ಗಳನ್ನ ಈ ಹುಡುಗ ಬರೆಯೋ ಹಾಗಿಲ್ಲ ಅಂತ ಒಂದು ಪಿನಲೈಸ್ನ ಎನ್ ಟಿ ಎದವರು ಮಾಡ್ಬೋದು. ಅದು ಅವರ ಡಿಸ್ಕ್ರಿಷನರಿಗೆ ಬಿಟ್ಟಿದ್ದು. ಬಟ್ ಈ ಲಾ ಆ ಹುಡುಗನ್ನ ಪಿನಲೈಸ್ ಮಾಡಲ್ಲ. Law will penalise only officials and ಯಾರು ಪರ್ಸನ್ ಇನ್ವಾಲ್ವ್ ಆಗಿರ್ತಾರೆ ನೆಕ್ಸಸ್ಸಲ್ಲಿ ಅಥವಾ ಇನ್ಸ್ಟಿಟ್ಯೂಟ್ಗಳು ಇನ್ವಾಲ್ವ್ ಆಗಿರ್ತಾರೆ ಅವರನ್ನಷ್ಟೇ ಇದರಲ್ಲಿ ಒಳಗಡೆ ಹಾಕಲಾಗುತ್ತೆ. ಓಕೆ, ಸೊ ಸೆಕ್ಷನ್ ತ್ರೀ ಅಂತ ಬರುತ್ತೆ. ಸೊ ಈ ಆ್ಯಕ್ಟಿನ ಸೆಕ್ಷನ್ ತ್ರೀಯಲ್ಲಿ ಹದಿನೈದು ತರಹದ ಫಿಫ್ಟೀನ್ ಟೈಪ್ಸ್ ಆಫ್ ಮಾಲ್ ಪ್ರಾಕ್ಟೀಸಸ್ಗಳನ್ನ ಡಿಫೈನ್ ಮಾಡಿದ್ದಾರೆ. ಯಾವುಗಳು ಅಂತ ಮೆನ್ಷನ್ ಆಗಿದೆ. Like for example paper leak ಇರ್ಬೋದು ಅಥವಾ ಒ ಎಮ್ ಆರ್ ಟ್ಯಾಂಪರಿಂಗ್ ಇರ್ಬೋದು. ಸೊ ಈ ರೀತಿ ಹಲವಾರು ಹದಿನೈದು ಡಿಫ್ರೆಂಟ್ ಟೈಪಿನ ಮಾಲ್ ಪ್ರಾಕ್ಟೀಸಸ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಅವೆಲ್ಲವೂ ಕೂಡ ಈ ಆ್ಯಕ್ಟ್ ಅಂಡರ್ ಕ್ರೈಮ್ ಆಗಿ ಅಥವಾ ಮಾಲ್ ಪ್ರಾಕ್ಟೀಸ್ ಆಗಿ ಎಲಿಜಿಬಿಲಿಟಿ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದು ಎರಡು ಥರ ಡಿಫೈನ್ ಮಾಡ್ತಾರೆ. ಒಂದು ಪರ್ಸನ್ ಅಫೆನ್ಸ್. ಸೊ ಯಾರು ವ್ಯಕ್ತಿ ಮಾಡಿರ್ತಾನೆ ಅವನಿಗೆ ಸರ್ಟೈನ್ ಪನಿಷ್ಮೆಂಟ್ಗಳಿದೆ. ಫಾರ್ ಎಕ್ಸಾಂಪಲ್ ಈಗ ಯಾರೋ ಅಫಿಷಿಯಲ್ ಇನ್ವಾಲ್ವ್ ಆಗಿರ್ತಾನೆ. ಸೊ ಆ ಅಫಿಷಿಯಲ್ಗೆ ಏನು ಇನಿಷಿಯ ಅಫಿಷಿಯಲ್ಗೆ ಏನು ಪನಿಷ್ಮೆಂಟ್ ಇರುತ್ತೆ ಅಂದರೆ ಮೂರರಿಂದ ಐದು ವರ್ಷ ಜೈಲು ಅಥವಾ ಹತ್ತು ಲಕ್ಷ fine. Okay, so generally paper leak ಕಂಡೀಷನ್ಸಲ್ಲಿ ಈ ಥರ ಯಾರಾದರೂ ಒಂದು ಪರ್ಸನ್ ಪೇಪರನ್ನು ಲೀಕ್ ಮಾಡಿರ್ತಾನೆ. ಸೊ ಆ ಪರ್ಸನ್ ಏನು ಮಾಡ್ತಾರೆ, ಮೂರರಿಂದ ಐದು ವರ್ಷ ಜೈಲು ಹಾಕ್ತಾರೆ ಅಥವಾ ಹತ್ತು ವರ್ಷ ಫೈನ್ ಹಾಕ್ತಾರೆ. ಅಥವಾ ಯಾರಾದರೂ ಇದರಲ್ಲಿ organised crime, so organised crime ಮಾಡಿದರೆ ಗ್ರೂಪ್ ಆಫ್ ಪೀಪಲ್ ಸೇರಿಕೊಂಡು ಮಾಡುವಂಥ ಕ್ರೈಮಿಗೆ ಆರ್ಗನೈಸ್ಡ್ ಪೀಪಲ್ ಕ್ರೈಮ್ ಅಂತ ಕರೀತಾರೆ. ಸೊ ಜನರಲಿ ಹತ್ತಾರು ಹದಿನೈದು ಜನ ಇನ್ವಾಲ್ವ್ ಆಗಿರ್ತಾರೆ ಈ ಥರ ಇಶ್ಯೂಸಲ್ಲಿ. ಸೊ ಇವರಿಗಾದರೆ ಐದರಿಂದ ಹತ್ತು ಇಯರ್ ಜೈಲಾಗುತ್ತೆ ಅಥವಾ up to one crore fine ಆಗುತ್ತೆ. ಓಕೆ, ಸೊ ಸಿಂಪಲ್ ಲಾಜಿಕಲಿ ನಿಮ್ಗೆ ಅರ್ಥ ಆಗಂಗೆ ಹೇಳ್ಬೇಕಂದ್ರೆ ನೀವು ಪಿ ಎಸ್ ಐ ಸ್ಕ್ಯಾಮ್ಗಳನ್ನ ನೋಡಿದ್ರೆ, ಸೊ ಯಾರ ಪರ್ಸನ್ ಇಶ್ಯೂ ಆಗಿ ಇನ್ವಾಲ್ವ್ ಆಗಿದ್ರು ಕರ್ನಾಟಕದಲ್ಲಿ, ಆ ಅಫಿಷಿಯಲ್ ಏನಿರ್ತಾರೆ, ಸೊ ಆ ಅಫಿಷಿಯಲ್ ಏನಿದ್ದಾರೆ ಅವರಿಗೆ ಪರ್ಸನಲ್ ಅಫೆನ್ಸ್ ಅಂಡರ್ ಆಗ್ತಾರೆ. ಆರ್ಗನೈಸ್ಡ್ ಕ್ರೈಮ್ ಅಂತ ಬಂದರೆ ನಿಮ್ಗೆ ಆರ್ ಡಿ ಪಾಟೀಲ್ ಬರ್ತಾರೆ. ಸೊ ಅವರು ಆರ್ಗನೈಸ್ಡ್ ಕ್ರೈಮ್ ಮಾಡಿದ್ರು ಅದರಲ್ಲಿ. ಸೊ ಹಾಗಾಗಿ ಅವ್ರನ್ನ ಐದರಿಂದ ಹತ್ತು ವರ್ಷ ಜೈಲಿಗೆ ಹಾಕುವ ಪಾಸಿಬಿಲಿಟಿ ಇರುತ್ತೆ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಇದೇ ಥರ ಎಕ್ಸಾಂಪಲ್ಗೆ ಅಷ್ಟೇ, ಬಟ್ ಇದು ನಮ್ಮ ಸ್ಟೇಟಲ್ಲಿ ಅಪ್ಲೈ ಆಗಲ್ಲ ಇನ್ನು. ಸೊ ಇದು ಬಂದು ಕಾಗ್ನಿಸಬಲ್ Non bailable, non compoundable. So polity ಓದಬೇಕಾದ್ರೆ ನಿಮಗೆ ಜನರಲಿ ಮೂರು ಟರ್ಮ್ ಕಾಣಿಸುತ್ತೆ. ಸೊ ಈ ಮೂರು ಟರ್ಮಿಗೂ ಮೀನಿಂಗ್ ಗೊತ್ತಿರಬೇಕು ನಿಮಗೆ. ಸೊ ಸೀರಿಯಸ್ ಆಸ್ಪಿರೆಂಟ್ ಇದ್ದರೆ ಡೆಫಿನೆಟ್ಲಿ ನಿಮಗೆ ಇದ್ರ ಮೀನಿಂಗ್ಗಳು ಗೊತ್ತಿರುತ್ತೆ. ಸೊ ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಏನು? ಸೊ ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ವಿತೌಟ್ ವಾರೆಂಟ್ ಅರೆಸ್ಟ್ ಮಾಡ್ಬೋದು. ಸೊ ವಿತೌಟ್ ವಾರೆಂಟ್ ಅರೆಸ್ಟ್ ಮಾಡುವಂಥ ಅಫೆನ್ಸ್ಗಳಿಗೆ ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರೀತಾರೆ. ಸೊ ನಾನ್ ಬೈಲಬಲ್ ಅಂದರೆ bail is not a right. So ಎಲ್ಲರಿಗೂ ಕೂಡ ಬೈಲ್ ಆಸ್ ಎ ರೈಟ್ ಅಂತ ಕೊಡಲಾಗುತ್ತೆ, ಬಟ್ ಬೈಲ್ ರೈಟ್ ಇರಲ್ಲ. ಇದನ್ನು ಮ್ಯಾಜಿಸ್ಟ್ರೇಟ್ ಏನಿರ್ತಾರೆ, ಈ ಮ್ಯಾಜಿಸ್ಟ್ರೇಟ್ ಡಿಸೈಡ್ ಮಾಡ್ತಾರೆ, ಇವರಿಗೆ ಬೈಲ್ ಕೊಡಬೇಕೋ ಬೇಡವೋ ಅಂತ ಮ್ಯಾಜಿಸ್ಟ್ರೇಟ್ ಡಿಸೈಡ್ ಮಾಡ್ತಾರೆ. ಅದಕ್ಕೆ ನಾನ್ ಬೈಲಬಲ್ ಅಫೆನ್ಸ್ ಅಂತ ಕರೀತಾರೆ. ನಾನ್ ಕಾಂಪೌಂಡಬಲ್ ಅಫೆನ್ಸ್ ಅಂದರೆ ಏನು? ನಾನ್ ಕಾಂಪೌಂಡಬಲ್ ಅಫೆನ್ಸ್ ಅಂದರೆ ಕೋರ್ಟ್ ಬಿಟ್ಟು ಆಚೆಗಡೆ ಕಾಂಪ್ರಮೈಸ್ ಆಗುವ ಹಾಗಿಲ್ಲ. ಸೊ ನೀಡ್ಸ್ ಕೋರ್ಟ್ ಟ್ರಯಲ್, ಅಂದರೆ ಇದು ಡೆಫಿನೆಟ್ಲಿ ಕೋರ್ಟಲ್ಲೇ ಸೆಟಲ್ ಆಗುವಂಥ ವಿಷಯ. ಓಕೆ, ಸೊ ಈ ಮೂರು ವರ್ಡ್ಗಳನ್ನು ಕೂಡ ನಿಮಗೆ ಗೊತ್ತಿರಲಿ. ಇದು ಬಂದು ಈ ಆ್ಯಕ್ಟ್ ಏನಿದೆ, ಈ act cognizable, non bailable, non compoundable ಅಂತಲೂ ಕೂಡ ಅದರಲ್ಲಿ ಮೆನ್ಷನ್ ಆಗುತ್ತೆ. ಸೊ ಅದಾದಮೇಲೆ ಸೆಂಟ್ರಲ್ ಗೌರ್ಮೆಂಟಿಗೆ ಪವರ್ ಇರುತ್ತೆ to refer for investigation. So ಈ ಕ್ಲಾಸನ್ನು ಯೂಸ್ ಮಾಡಿ ಏನು ಮಾಡಿದ್ದಾರೆ, ಎನ್ ಟಿ ಎ ಸ್ಕ್ಯಾಮ್ ಏನಾಗಿತ್ತು ಅದನ್ನು ಸಿ ಬಿ ಐಗೆ ವಹಿಸಿದ್ದಾರೆ. ಸೊ ಸಿ ಬಿ ಐ ಬಾಡಿಗೆ ವಹಿಸಿದ್ದ ಕಾರಣ ಅದೇ. ಸೊ ಸೆಂಟ್ರಲ್ ಗೌರ್ಮೆಂಟಿಗೆ ಇದರ ಪವರ್ ಇದೆ, they have own power to send it to the investigation agency. Okay, so ಇದು ಬಂದು ಸೆಂಟ್ರಲ್ ಪಬ್ಲಿಕ್ ಸರ್ವೆಂಟ್ ಮೇಲೆ ತಗೊಳ್ಳುವಂಥ ಆ್ಯಕ್ಷನ್ಗಳಿರುತ್ತೆ. ಸೊ ಇದು ಬಂದು ಮಾಡೆಲ್ ಆ್ಯಕ್ಟ್ ಅಂತಲೂ ಕೂಡ ಹೇಳ್ಬೋದು. ಇದು ಬಂದು ಮಾಡೆಲ್ ಆ್ಯಕ್ಟ್ ಫಾರ್ ಸ್ಟೇಟ್ ಅಂದರೆ, ಸೊ ಈ ಆ್ಯಕ್ಟ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸಿಗೆ ಮಾತ್ರ ಅಪ್ಲೈ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಅಂದರೆ ಯಾವುದಿದೆ? U P S C, R R B, next N T A, next I B P S bank exams, next S S C. So ಈ ಸೆಂಟ್ರಲ್ ಗೌರ್ಮೆಂಟ್ ಕಂಡಕ್ಟ್ ಮಾಡುವಂಥ ಇಷ್ಟು ಎಕ್ಸಾಮ್ಗಳಿಗೆ ಮಾತ್ರ ಅದು ಅಪ್ಲೈ ಆಗುತ್ತೆ. ಸ್ಟೇಟ್ ಗೌರ್ನಮೆಂಟಿಗೆ ಮಾಡೆಲ್ ಆ್ಯಕ್ಟ್ ಆಗಿ ಅಪ್ಲೈ ಆಗುತ್ತೆ. ಅಂದರೆ ಸ್ಟೇಟ್ ಗೌರ್ನಮೆಂಟವರು ಈ ಆ್ಯಕ್ಟಿಂದ ಇನ್ಸ್ಪೈರ್ ಆಗಿ ತಮ್ಮದೇ ಆದ ಓನ್ ಆ್ಯಕ್ಟ್ ಆದರೂ ಯೂಸ್ ಮಾಡ್ಕೋಬೋದು, ಅಥವಾ ಈ ಆ್ಯಕ್ಟನ್ನೇ ನಮ್ಮ ಸ್ಟೇಟಿಗೆ ಅಡಾಪ್ಟ್ ಮಾಡ್ಕೊತೀವಿ ಅಂತ ಅವರು ಮೆನ್ಷನ್ ಮಾಡಿ ಅವರು ಒಂದು ಬಿಲ್ಲನ್ನು ಪಾಸ್ ಮಾಡ್ಬೋದು. ಓಕೆ, ಸೊ ಬೇಸಿಕಲಿ ಇವಾಗ ಬಂದು ಸೆಂಟ್ರಲ್ ಗೌರ್ನಮೆಂಟ್ ಎಕ್ಸಾಮ್ಸಿಗೆ ಮಾತ್ರ ಇದು ಅಪ್ಲೈ ಆಗ್ತಾ ಹೋಗುತ್ತೆ. ಓಕೆ, ಸೊ ಎಕ್ಸಾಮಿನೇಷನ್ ಆಫ್ ಪಾಯಿಂಟಿಂದ ಈ ಲಾ ಬಗ್ಗೆ ಇಷ್ಟು ತಿಳ್ಕೊಂಡಿರಿ. ಸೊ ವೆರಿ ಮಚ್ ಇಂಪಾರ್ಟೆಂಟ್, ಎಕ್ಸಾಮ್ನಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಜಾಸ್ತಿ ಇದೆ. ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಎವ್ರಿ ಸ್ಟೇಟಲ್ಲಿ ಏನಾದರೂ ಒಂದು ಇಶ್ಯೂ ಆಗ್ತಾನೆ ಇದೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಸೊ ಹಾಗಾಗಿ ಕ್ವಶನ್ ಕೇಳುವ ಚಾನ್ಸಸ್ ಜಾಸ್ತಿ ಇದೆ. ಸೊ I hope ಇವತ್ತಿನ ಸೆಷನ್ ಯೂಸ್ ಆಗಿದೆ. ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ನಾವು ಕಂಟಿನ್ಯೂ ಮಾಡ್ತಾ ಹೋಗೋಣ. ಓಕೆ, ಸೊ ನಾಳೆ ಕ್ಲಾಸಸನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. So till then take care, bye.